ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. Yuva Nidhi ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಅತಿ ಪ್ರಮುಖವಾದಂತಹ ಅಪ್ಡೇಟ್ಗಳು ಬಂದಿದೆ. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಯುವ ನಿಧಿ ಯೋಜನೆಯ ಹಣ ಯಾವಾಗ ಬರುತ್ತೆ, ಇದುವರೆಗೂ ಕೂಡ ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳೇ ಹಣ ಬಂದಿಲ್ಲ, ಯಾಕೆ, ಯಾವಾಗ ಬರುತ್ತೆ ಅಂತ ಹೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ. ಜೊತೆಗೆ ಯುವ ನಿಧಿ ಯೋಜನೆ ಸ್ಟೇಟಸ್ ಅಲ್ಲಿ ಒನ್ ಏಟಿ ಡೇಸ್ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆ, D D O by pending ಅಂತ ತೋರಿಸ್ತಾ ಇದೆ ಅಂತ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ನಾನು ಕೂಡ ಯುವ ನಿಧಿ ಯೋಜನೆಯ ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸಿದಾಗ ಅವರು ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಭರ್ಜರಿ ಸಿಹಿ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯುವ ನಿಧಿ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ಕೂಡ ಅವರು ಮಾಹಿತಿಯನ್ನ ಹೇಳಿದ್ದಾರೆ. ಅದರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತಾ ಇದ್ದೀನಿ. ಯುವ ನಿಧಿ ಹೆಲ್ಪ್ ಲೈನ್ ನಂಬರ್ಗೆ ನಾನು ನಿನ್ನೆ ಕಾಲ್ ಮಾಡಿದ್ದೆ. ನಿನ್ನೆ ವಿಡಿಯೋ ಮಾಡ್ಬೇಕಂತೆ, ಆದ್ರೆ ಕೆಲವು ನಾನಾ ಕಾರಣಗಳಿಂದ ವಿಡಿಯೋ ಮಾಡಕ್ಕಾಗಿರ್ಲಿಲ್ಲ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ಯಾರ್ದಾದ್ರೂ ಯುವ ನಿಧಿ ಸ್ಟೇಟಸ್ ಅಲ್ಲಿ ಒನ್ ಏಟಿ ಡೇಸ್ ಕಂಪ್ಲೀಟೆಡ್ ಅಂತ ಬರ್ತಾ ಇದ್ರೆ ಅವ್ರು ಹೇಳಿದ್ದಾರೆ, ನಿಮ್ದು ಅರ್ಜಿ ಸಲ್ಲಿಸಿ ಇನ್ನೂ ಒಂದ್ ನೂರ ಎಂಬತ್ತು ದಿನ ಆಗಿಲ್ಲ, ಅಲ್ಲಿವರೆಗೂ ಕೂಡ ವೇಟ್ ಮಾಡ್ರಿ. ಒಂದ್ ನೂರ ಎಂಬತ್ತು ದಿನಗಳ ಆದ ನಂತರ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗುತ್ತೆ, ನಿಮ್ಗೆ ಆಟೋಮೆಟಿಕ್ ಅಮೌಂಟ್ ಬರಲು ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಇನ್ನೊಂದು ಪ್ರಶ್ನೆಯನ್ನ ಅವ್ರನ್ನ ಕೇಳಿದಾಗ, sir one eighty days complete ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ, ಈಗ ಆಲ್ರೆಡಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಜನವರಿ ಫೆಬ್ರವರಿ ತಿಂಗಳ ಮಟ್ಟವೂ ಕೂಡ ಅಮೌಂಟ್ ಬಂದಿದೆ, ಅವ್ರ ಅಪ್ಲಿಕೇಶನ್ ಹಾಕಿ ಬಹಳ ದಿನ ಆಯ್ತು, ಮತ್ತೆ ಈಗ ಆಟೋಮೆಟಿಕ್ ಆಗಿ ಸ್ಟೇಟಸ್ ಅಲ್ಲಿ ಆ ರೀತಿ ಆಗಿದಿಲ್ಲ ಯಾಕೆ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ದಾರೆ, ಆ, ಯಾವುದೇ ರೀತಿ ಭಯ ಪಡುವಂತ ಅಗತ್ಯವಿಲ್ಲ ಯುವಕರು, ಯುವಕ ಮತ್ತು ಯುವತಿಯರು. ಅದು ಏನಾಗಿದೆ ಅಂದ್ರೆ ಎಲ್ಲಾರ್ದು ಕೂಡ ಸ್ಟೇಟಸ್ ಗಳನ್ನ ವೆರಿಫೈ ಮಾಡ್ತಾ ಇದ್ದಾರೆ. ಆದ್ರಿಂದ ಒಂದೂರ ಎಂಬತ್ತು ದಿನಗಳ ಅಂತೇಳಿ ಆಟೋಮೆಟಿಕ್ ಆಗಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಸ್ಟೇಟಸ್ ಅಲ್ಲಿ ತೋರಿಸ್ತಾ ಇದೆ. ಈ ತಿಂಗಳ ಎಂಡ್ ಒಳಗೆ ಅಂದ್ರೆ ಇನ್ನು ಹತ್ತು ದಿನದ ಒಳಗಾಗಿ ಅದು ಎಲ್ಲವೂ ಕೂಡ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿ ವೆರಿಫೈ ಆಗಿ ನಿಮ್ದು ಅಲ್ಲಿ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಆಗುತ್ತೆ. Don't worry, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರೇ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಯಾರ್ದಾದ್ರೂ ಸ್ಟೇಟಸ್ ಅಲ್ಲಿ one eighty days is not completed ಅಂತ ಬರ್ತಾ ಇದ್ರೆ ಅಂತವರು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಿಂದೆ ಏನಾದ್ರೂ ನಿಮ್ ವಿದ್ಯಾರ್ಥಿ ವೇತನ ಬರ್ತಾ ಇದ್ರೆ, ಸಾರಿ ನಿರುದ್ಯೋಗ ಭತ್ಯೆ ಬರ್ತಾ ಇದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಈ ಮಂತ್ ಎಂಡ್ ಒಳಗಡೆ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಆಗಿ ಅಮೌಂಟ್ ಕೂಡ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳದು ಯಾವ ರೀತಿ ಬರ್ತಾ ಇದೆ ಅಂದ್ರೆ ಡಿಕ್ಲರೇಷನ್ is not provided ಅಂತ ಬರ್ತಾ ಇದೆ ಅಂತ ಹೇಳಿ ಅನೇಕ ಜನ ಕೇಳ್ತಾ ಇದ್ರೆ, ಅದ್ರ ಬಗ್ಗೆಯೂ ಕೂಡ ನಾನು ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಹೇಳಿದಾರ, ಇದು ಕೂಡ ಯಾವುದೇ ರೀತಿ ಇದಲ್ಲ, ಎಲ್ಲಾ ಕೂಡ ಅಂದ್ರೆ ಯುವ ನಿಧಿ ಯೋಜನೆಗೆ ಯಾರ್ಯಾರು ಅರ್ಜಿಗಳನ್ನ ಸಲ್ಲಿಸಿದಾರ ಅಂತಹ ಎಲ್ಲಾ ವಿದ್ಯಾರ್ಥಿಗಳನ್ನು ಕೂಡ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅನೇಕ ಜನ ಯುವಕ ಮತ್ತು ಯುವತಿಯರು ನಿರುದ್ಯೋಗ ಭತ್ಯೆಗೆ ಅರ್ಜಿಗಳನ್ನ ಸಲ್ಲಿಸಿ ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಅಡ್ಮಿಷನ್ ಗಳನ್ನ ತೆಗೆದುಕೊಂಡಿದ್ದಾರ, ಕಾಲೇಜುಗಳಿಗೆ ಹೋಗ್ತಾ ಇದಾರ. ಇನ್ನು ಕೆಲವೊಂದಿಷ್ಟು ಯುವಕ ಮತ್ತು ಯುವತಿಯರು ಜಾಬ್ಸ್ ಗಳನ್ನ ಮಾಡ್ತಾ ಇದ್ದಾರ, ಆದ್ರೂ ಕೂಡ ನಿರುದ್ಯೋಗ ಭತ್ಯೆಯನ್ನ ಪಡ್ಕೋತಾ ಇದ್ದಾರ. ಅಂತವರನ್ನ ಪತ್ತೆ ಹಚ್ಚಲು ಅವರ ಎಲ್ಲಾ ಡಾಕ್ಯುಮೆಂಟ್ ಗಳನ್ನ ವೆರಿಫಿಕೇಶನ್ ಮಾಡ್ತಾ ಇದ್ದೀವಿ. ಜೊತೆಗೆ ಅವರು ಅರ್ಜಿ ಸಲ್ಲಿಸಿದಾಗ ಅಲ್ಲಿ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ಕೂಡ ಕೊಟ್ಟಿದ್ದೀವಿ ನಾವು. ಅನೇಕ ಜನರು ಏನ್ ಮಾಡಿದಾರ ಅಂದ್ರ ಹತ್ತನೇ ತರಗತಿ ಅಂಕಪಟ್ಟಿ, ಹನ್ನೆರಡನೇ ತರಗತಿ ಅಂಕಪಟ್ಟಿ, ಪದವಿ ಅಂಕಪಟ್ಟಿ ಮತ್ತು ಡಿಪ್ಲೊಮಾ ಓದ್ತಿರುವಂತ ವಿದ್ಯಾರ್ಥಿಗಳು ಡಿಪ್ಲೊಮಾ ಅಂಕಪಟ್ಟಿಗಳನ್ನ ವೆರಿಫೈ ಮಾಡಿಸಿಲ್ಲ. ಹತ್ತಿರದ ತಮ್ಮ ಡಿಪಾರ್ಟ್ಮೆಂಟ್ ಗಳಿಗೆ ಹೋಗಿ ದಯವಿಟ್ಟು ವೆರಿಫೈ ಮಾಡಿಸಿ ಅಂತ ಹೇಳಿ ಕೂಡ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಯಾರ್ದು declaration D D O by pending ಅಂತ ಇದೆಯಲ್ಲ, ಅಂತಹ ವಿದ್ಯಾರ್ಥಿಗಳು ದಯವಿಟ್ಟು ನಿಮ್ಮ ಹತ್ತಿರದ ಡಿಪಾರ್ಟ್ಮೆಂಟ್ ಹತ್ತನೇ ತರಗತಿ ಅಂಕಪಟ್ಟಿ, ಹನ್ನೆರಡನೇ ತರಗತಿ ಅಂಕಪಟ್ಟಿ ಮತ್ತು ಪದವಿ ಮತ್ತು ಡಿಪ್ಲೊಮಾ ಅಂಕಪಟ್ಟಿಗಳನ್ನ ಹತ್ತಿರದ ನಿಮ್ಮ ಇಲಾಖೆಗಳಿಗೆ ವಿಸಿಟ್ ಮಾಡಿ, ಸಂಬಂಧಪಟ್ಟಂತ ಇಲಾಖೆಗಳಿಗೆ ವಿಸಿಟ್ ಮಾಡಿ ನೀವು ವೆರಿಫೈ ಮಾಡಿಸಿದ್ರೆ ಮಾತ್ರ ನಿಮಗೆ Yuva Nidhi ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಬರಲು ಸಾಧ್ಯ. ಇಲ್ಲದೇ ಇದ್ದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ Yuva Nidhi ಯೋಜನೆ ಹಣ ಬರುವುದಿಲ್ಲ ಅಂತೇಳಿ ಅವರು ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾರ್ದು ಇದುವರೆಗೂ ಕೂಡ ಅಪ್ರೂವಲ್ ಮಾಡಿಸಿಲ್ಲ, ಆದಷ್ಟು ಬೇಗನೆ ಹತ್ತಿರದ ನಿಮ್ಮ ಅದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ ಗಳಿಗೆ ವಿಸಿಟ್ ಮಾಡಿ ನೀವು ಕೂಡ ಎಲ್ಲಾ ಡಾಕ್ಯುಮೆಂಟ್ ಗಳನ್ನ ವೆರಿಫೈ ಮಾಡ್ತೀರಿ, ನಿಮಗೂ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಅಮೌಂಟ್ ಬರುತ್ತೆ ಅಂತ ಹೇಳಿದಾರೆ. ಇನ್ನು ನಾನು ಅಮೌಂಟ್ ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವ್ರು ಹೇಳಿದಾರೆ, ಕಳೆದ ಮೂರ್ ತಿಂಗಳ ನಂತರ ಅಮೌಂಟ್ ಬಂದಿಲ್ಲ ಅಂತ ಹೇಳಿ ಅನೇಕ ಜನ ಕಮೆಂಟ್ ಹಾಕಿದ್ದಾರೆ. ದಯವಿಟ್ಟು ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ನಾನು ಕೇಳಿದಾಗ ಅವರು ಇಲ್ಲ ಸರ್, ಈ ಮಂತ್ ಎಂಡ್ ಒಳಗಡೆ ಕೇವಲ ಒಂದು ತಿಂಗಳು ಮಾತ್ರ ಅಮೌಂಟ್ ಪೆಂಡಿಂಗ್ ಅಲ್ಲಿ ಇದೆ, ಅದು ಮೇ ತಿಂಗಳದು ಮೇ ತಿಂಗಳದು ಈ ಮಂತ್ ಎಂಡ್ ಒಳಗಡೆ ನಾವು ಅಮೌಂಟ್ ಅನ್ನ ಕ್ರೆಡಿಟ್ ಮಾಡ್ತಿದೀವಿ ಅಂತ ಹೇಳಿದಾರೆ. ಅಂದ್ರೆ ಈ ತಿಂಗಳ ಒಳಗಾಗಿ, ಅಂದ್ರೆ ಈ ವಾರದಲ್ಲಿ ನಿಮಗೆ ಮೇ ತಿಂಗಳ ಮೂರು ಸಾವಿರ ರೂಪಾಯಿಗಳು ಪದವೀಧರರಿಗೆ, ಹದಿನೈದು ನೂರು ರೂಪಾಯಿಗಳು ಡಿಪ್ಲೊಮಾ ಯುವಕ ಯುವತಿಯರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರ್ತಾ ಇದೆ. ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮೇ ತಿಂಗಳದು ಮಾತ್ರ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಕೇಳಿದೆ, ಈಗ ಇಲ್ಲ ಇಲ್ಲ ಮೇಡಮ್, ಅನೇಕ ಜನ ವಿದ್ಯಾರ್ಥಿಗಳು ನನಗ ಕಾಲ್ ಮಾಡಿ ಕೇಳ್ತಾ ಇದಾರ, ಅವ್ರದ್ದು ಎರಡ್ ಮೂರ್ ತಿಂಗಳದಿಂದ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾ ಇದಾರ ಅಂತ ಕೇಳಿದಾಗ ಅವ್ರದ್ದು ಏನಾದ್ರೂ ಮಿಸ್ಟೇಕ್ ಆಗಿರ್ಬೇಕು, ನೀವು ಹತ್ತಿರದ ಸಂಬಂಧಪಟ್ಟ ಇಲಾಖೆಗಳಿಗೆ ವಿಸಿಟ್ ಮಾಡಿ ಅಪ್ಡೇಟ್ ಮಾಡ್ಸ್ರಿ, ಅಥವಾ ಈಗಾಗಲೇ ಹೆಲ್ಪ್ ಲೈನ್ ನಂಬರ್ ಕೂಡ ಕೊಟ್ಟಿದ್ದೀವಿ, ಆ ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅನ್ನ ಹೇಳಿದ್ರೆ ಸಾಕು, ಎಲ್ಲಿ ತೊಂದರೆ ಆಗಿದೆ ಅಂತ ಹೇಳಿ ತಿಳ್ಕೊಂಡು ಅವರು ಅಪ್ಡೇಟ್ ಮಾಡ್ತಾರ, ಅಮೌಂಟ್ ಕೂಡ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದಾರೆ. ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾರಿಗೆ ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳಿನ ಹಣ ಬಂದಿಲ್ಲ, ಸಾರಿ ಮೇ ಅಲ್ಲ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನ ಹಣ ಬಂದಿಲ್ಲಲ್ಲ, ಅಂತಹ ಯುವಕ ಯುವತಿಯರು Yuva Nidhi ಯೋಜನೆ ಹೆಲ್ಪ್ ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅನ್ನ ಹೇಳಿದ್ರೆ ಸಾಕು, ಎಲ್ಲಿ ತೊಂದರೆ ಆಗಿದೆ ಅಂತ ಹೇಳಿ ಅವರೇ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತಾರೆ. ಇದು ಇವತ್ತಿನ ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂತಹ ಅಪ್ಡೇಟ್ ಗಳಾಗಿರ್ತಾವ. ಯಾರ್ದು ಕೂಡ ಭಯ ಪಡುವಂತ ಅಗತ್ಯವಿಲ್ಲ. ನಿಮ್ಮಲ್ಲಿ ಸ್ಟೇಟಸ್ ಅಲ್ಲಿ ಡಿಕ್ಲರೇಷನ್ is not provided ಅಂತ ಬಂದ್ರು ಓಕೆ, ಒನ್ ಏಯ್ಟಿ ಡೇಸ್ ಕಂಪ್ಲೀಟೆಡ್ ಅಂತ ಬಂದ್ರು okay, D D O by pending ಅಂತ ಬಂದ್ರು ಓಕೆ, ಏನೇ ಬಂದ್ರು ಕೂಡ ಯಾವ ವಿದ್ಯಾರ್ಥಿಗಳು ಕೂಡ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಿಮಗೆ ಹಿಂದೆ ಯಾವ ರೀತಿಯಾಗಿ Yuva Nidhi Yojana ಹಣ ಬರ್ತಾ ಇತ್ತಲ್ಲ, ಅದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ. ಎಲ್ಲಾ ವಿದ್ಯಾರ್ಥಿಗಳು ಕೂಡ ವೆರಿಫೈ ಮಾಡ್ತಾ ಇದಾರ. ಯಾರು ಅನರ್ಹರಿದ್ದಾರ ಅಂತಹ ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಗಳನ್ನ ರಿಜೆಕ್ಟ್ ಮಾಡ್ತಿದ್ದಾರ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಆದ್ರಿಂದ ಯಾರು ಕೂಡ ಭಯಪಡುವಂತಹ ಅಗತ್ಯ ಇಲ್ಲ. ಈ ತಿಂಗಳ ಕೊನೆಯ ವಾರದ ಒಳಗಾಗಿ, ಈ ತಿಂಗಳ ಎಂಡ್ ಒಳಗಾಗಿ ನಿಮಗೆ ಮೇ ತಿಂಗಳಿನ ಹಣ ಕ್ರೆಡಿಟ್ ಆಗುವುದು ಖಚಿತ ಅಂತ ಹೇಳಿದ್ದಾರೆ. ಇನ್ನು ಜೂನ್ ತಿಂಗಳಿನ ಹಣ ಮುಂದಿನ ತಿಂಗಳ ಮೊದಲ ವಾರದ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ನಿಮಗೆ ಕ್ರೆಡಿಟ್ ಆಗುತ್ತೆ ಅಂತ ಕೂಡ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೆಲ್ಫ್ ಡಿಕ್ಲರೇಷನ್ ಕೂಡ ಈಗಾಗಲೇ ಗೊತ್ತಿರುವ ಹಾಗೆ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಅನ್ನ ಮಾಡ್ಬೇಕಂತ ಕೂಡ ಹೇಳಿದ್ದಾರೆ. ಇದು ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತ ಸ್ಪಷ್ಟವಾದಂತ ಕ್ಲಾರಿಟಿ. ಇದನ್ನು ಹೊರತುಪಡಿಸಿ ಯಾವುದೇ ರೀತಿಯಾದಂತ ಬೇರೆ ವಿಷಯಗಳನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, ಯುವ ನಿಧಿ ಯೋಜನೆಯ ಹಣ ನಿಮಗೆ ಬಂದೇ ಬರ್ತೈತಿ. ಹಿಂದೆ ನಿಮ್ಗೆ ಏನಾದ್ರೂ ಜಮಾ ಆಗಿತ್ತಂದ್ರ ಇನ್ನು ಮುಂದೆ ಯಾವುದೇ ರೀ ಕಾರಣಕ್ಕೂ ಕೂಡ ಸ್ಟಾಪ್ ಆಗುದಿಲ್ಲ. ಎಂತವ್ರು ಸ್ಟಾಪ್ ಆಗುತ್ತೆ ಅಂದ್ರೆ, ಯಾರಾದ್ರೂ ಯುವಕ ಮತ್ತು ಯುವತಿಯರು ನೀವು ಯುವ ನಿಧಿ ಯೋಜನೆಗೆ ಹ- ಆ, ಅರ್ಜಿ ಸಲ್ಲಿಸಿ ಈಗಾಗಲೇ ಹಣವನ್ನ ಪಡ್ಕೋತಾ ಈಗ ಮತ್ತೆ ಏನಾದ್ರೂ ಬೇರೆ ಕಾಲೇಜುಗಳಿಗೆ ಪ್ರವೇಶವನ್ನ ಪಡ್ಕೊಂಡಿದ್ರೆ ಮಾತ್ರ ನಿಮಗೆ ಯುವ ನಿಧಿ ಯೋಜನೆಯ ಹಣವನ್ನ ಸ್ಟಾಪ್ ಮಾಡ್ತಾರೆ ಹೊರತು ಯುವ ನಿಧಿ ಯೋಜನೆ ಯಾರಾದ್ರೂ ಅಡ್ಮಿಷನ್ ತಗೊಂಡಿಲ್ಲ ಅಂದ್ರೆ ಅಂತವರ ಯಾವ ಹಣವನ್ನ ಯಾವುದೇ ಕಾರಣಕ್ಕೂ ಕೂಡ ಸ್ಟಾಪ್ ಮಾಡುವುದಿಲ್ಲ. ಇದನ್ನ ಕ್ಲಿಯರ್ ಕಟ್ ಆಗಿ ಅವರೇ ಹೇಳಿದಾರ. ಇದು ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಗಳಾಗಿರ್ತಾವ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಹೊರತುಪಡಿಸಿ ಏನಾದ್ರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಪ್ರತಿ ಮೂರು ತಿಂಗಳಿಗೊಮ್ಮೆ ಮೊದಲನೇ ವಾರದಲ್ಲಿ ನೀವು ಸೆಲ್ಫ್ ಡಿಕ್ಲರೇಷನ್ ಅನ್ನ ಕಡ್ಡಾಯವಾಗಿ ಮಾಡ್ರಿ. ಇದು ಇವತ್ತಿನ ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತ ಪ್ರಮುಖವಾದಂತ ಅಪ್ಡೇಟ್ ಗಳಾಗಿರ್ತಾವ. ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ಈ ತಿಂಗಳ ಎಂಡ್ ಒಳಗಡೆ ನಿಮ್ಗೆ ಮೇ ತಿಂಗಳಿನ ಹಣ ಬರುವುದು ಬಹುತೇಕ ಖಚಿತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.